ಶಾಶ್ವತವಾದ ಕಪ್ಪು ಮತ್ತು ದಟ್ಟವಾದ ಕೂದಲಿಗಾಗಿ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬಹುದಾದಂತಹ ಒಂದು ಸಿಂಪಲ್ ಹೇರ್ ಆಯಿಲ್ನ ಬಗ್ಗೆ ಮಾಹಿತಿ ಕೊಡ್ತಿದ್ದೀನಿ. ಈ ಒಂದು ಹೇರ್ ಆಯಿಲ್ನ ರೆಡಿ ಮಾಡೋದಕ್ಕೆ 2 ಟೇಬಲ್ ಸ್ಪೂನ್ ಆಗೋಷ್ಟು ತೆಂಗಿನೆಣ್ಣೆ, 1 ಟೇಬಲ್ ಸ್ಪೂನ್ ಆಗೋಷ್ಟು ಹರಳೆಣ್ಣೆನ ಹಾಕಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಮೆಹಂದಿ ಪುಡಿ ಅಂದರೆ ಎಣ್ಣೆ ಪೌಡರ್ನ ಹಾಕ್ಕೊಳ್ಬೇಕಾಗತ್ತೆ. ನಂತರ ಕಾಲು ಟೀ ಸ್ಪೂನ್ ಆಗೋಷ್ಟು ಆಮ್ಲ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ವಾರದಲ್ಲಿ ಒಂದು ಬಾರಿಯಾಗಿ ಈ ಒಂದು ಹೇರ್ ಆಯಿಲ್ನ ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ನಿಮ್ಮ ತಲೆ ಕೂದಲು ಶಾಶ್ವತವಾಗಿ ಕಪ್ಪು ಮತ್ತು ದಟ್ಟವಾಗಿ ಬೆಳೆಯುತ್ತೆ. ಇದರ ಸಂಪೂರ್ಣವಾದ ವಿಡಿಯೋ ನಿಮಗೆ Saroja's Lifestyle Tips YouTube ಚಾನಲಲ್ಲಿ ಸಿಗುತ್ತೆ. ಸೊ ಇಂಟ್ರೆಸ್ಟ್ ಇದ್ದು ಟೈಮ್ ಇದ್ದರೆ ದಯವಿಟ್ಟು ಒಮ್ಮೆ Saroja's Lifestyle Tips YouTube ಚಾನಲ್ನ ವಿಸಿಟ್ ಮಾಡಿ. ನಿಮಗೆ ಸಾಕಷ್ಟು ಬ್ಯೂಟಿ ಟಿಪ್ಸ್ ಅನ್ನೋದು ಅಲ್ಲಿ ಸಿಗುತ್ತೆ. ಅಕಸ್ಮಾತ್ ಈ ಒಂದು ಹೇರ್ ಆಯಿಲ್ ನಿಮಗೆ ಇಷ್ಟ ಆಗಲಿಲ್ಲ ಅಥವಾ ಇನ್ನೂ ಸಿಂಪಲ್ ಆಗಿರುವಂತಹ ಹೇರ್ ಆಯಿಲ್ ಆಗಿರ್ಬೋದು, ನಂತರ ಕೂದಲು ಬೆಳೆಯೋದಕ್ಕೆ ಆಗಿರ್ಬೋದು, ಕಪ್ಪಾದ ಕೂದಲಿಗೆ ಮತ್ತು ಸ್ಕಿನ್ ವೈಟ್ ಆಗೋದಕ್ಕೆ ಆಗಿರ್ಬೋದು, ಸ್ಕಿನ್ ಗ್ಲೋ ಆಗೋದಕ್ಕೆ ಸಾಕಷ್ಟು ಬ್ಯೂಟಿ ಟಿಪ್ಸ್ಗಳಿವೆ. ಒಮ್ಮೆ Saroja's Lifestyle Tips YouTube ಚಾನಲ್ನ ವಿಸಿಟ್ ಮಾಡಿ.